Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ವಿಶ್ವನಾಥ್ ಬಸಪ್ಪ ಡೋಣೂರ್ ಅವರ ಶರಣರ ಸ್ಮರಣೆ ಹಾಗೂ ಗೋಪಣ್ಣ ಯಾದವ್ ಅವರ ಹೆಬ್ಬಂಡೆ ಮೇಲೆ ಹೆಜ್ಜೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ದಾನಮ್ಮ ಎಸ್ ಬಿರಾದಾರ್.
ಶರಣರ ಸ್ಮರಣೆ. ನಿವೃತ್ತ ಪ್ರಾಚಾರ್ಯರಾದ ಲೇಖಕ ವಿಶ್ವನಾಥ್ ಬಸಪ್ಪ ಡೋಣೂರವರು ರಚಿಸಿದ ಶರಣರ ಸ್ಮರಣೆ ಕೃತಿಯು ಮೂವತ್ತೈದು ಶರಣರ ಪರಿಚಯವನ್ನು ಮಾಡುತ್ತದೆ. ಚನ್ನಬಸವ ಪ್ರಕಾಶನದಡಿ ಈ ಗ್ರಂಥವು Kalaburagi ಯ ವಿರಾಟ್ ಪ್ರಿಂಟರ್ಸ್ನಲ್ಲಿ ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಪ್ರಥಮ ಮುದ್ರಣಗೊಂಡಿದೆ. ಒಟ್ಟು ಎರಡ್ನೂರ ತೊಂಬತ್ತಾರು ಪುಟಗಳ ಈ ಪುಸ್ತಕದ ಬೆಲೆ ಎರಡ್ನೂರ ಐವತ್ತು ರೂಪಾಯಿಗಳು. ಅನುಭವ ಮಂಟಪದ ಶರಣ ಸಂಕುಲದ ದೃಶ್ಯವುಳ್ಳ ಸುಂದರ ಮುಖಪುಟವನ್ನು ಅನಿಲ್ ಹಂದರ್ಕಿ ವಿನ್ಯಾಸಗೈದಿದ್ದಾರೆ. ಬಸವಕಂದ ಕಾವ್ಯನಾಮದಿಂದ ಚಿರಪರಿಚಿತರಾದ ವಿಶ್ವನಾಥ್ ಡೋಣೂರವರು ವಿಜಯಪುರ ಜಿಲ್ಲೆ ಮಸಬಿನಾಳದವರು. ಶರಣರ ತತ್ವವನ್ನು ಮೈಗೂಡಿಸಿಕೊಂಡವರು. ಇವರ ಬಹಳಷ್ಟು ಕೃತಿಗಳು ಶರಣ ಸಾಹಿತ್ಯದ ಮೇಲೆ ಬೆಳಕು ಚೆಲ್ಲುತ್ತವೆ. ಅವರ ಮೂವತ್ತ ನಾಲ್ಕನೇ ಕೃತಿ ಶರಣರ ಸ್ಮರಣೆಯ ಪುಟ ತೆರೆಯುತ್ತಿದ್ದಂತೆ ಕರ್ನಾಟಕ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರಿಗೆ ಗ್ರಂಥವನ್ನು ಅರ್ಪಿಸಿರುವುದನ್ನು ಕಾಣುತ್ತೇವೆ. ನಂತರದ ಪುಟಗಳಲ್ಲಿ ಕ್ರಮವಾಗಿ ಮೋಟಿಗಿ ಮಠದ ಶ್ರೀ ಪ್ರಭು ಚನ್ನಬಸವ ಸ್ವಾಮೀಜಿಗಳ ಹದುಳ ನುಡಿ, ಗದುಗಿನ ಶ್ರೀ ಸಿದ್ದರಾಮ ಮಹಾಸ್ವಾಮೀಜಿಯವರ ಹಾರೈಕೆ ನುಡಿ, ಲೇಖಕರ ನುಡಿ, ಮುನ್ನುಡಿ ಹಾಗೂ ಪರಿವಿಡಿಯೊಂದಿಗೆ ಶರಣರ ಜೀವನ ಚರಿತ್ರೆ ಕೃತಿಯು ತೆರೆದುಕೊಳ್ಳುತ್ತದೆ. ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮಥರ ತಾತ್ವಿಕ ಬದುಕನ್ನು ಕುರಿತು ಲಿಖಿತ ಮತ್ತು ಮೌಖಿಕ ಮಾಹಿತಿ ಸಂಗ್ರಹಿಸಿ ಬರೆದ ಈ ಗ್ರಂಥವು ಓದುಗರಿಗೆ ಕೈಪಿಡಿಯಂತಿದೆ. ಪ್ರತಿ ವರುಷ ಜಯಂತಿ ಆಚರಿಸಿಕೊಳ್ಳುತ್ತಿರುವ ಆಯ್ದ ಮೂವತ್ತೈದು ಶರಣ ಶರಣೆಯರ ಕಾಲ, ಸಾಧನೆ, ದೇಶಗಳನ್ನು ಸೂಚಿಸುವ ಅವರ ವಚನಗಳ ಪ್ರಕಟಣೆ ಹಾಗೂ ವಚನಗಳ ಅರ್ಥೈಸುವಿಕೆಯನ್ನು ಈ ಗ್ರಂಥದಲ್ಲಿ ಸುಲಲಿತವಾಗಿ ನಿರೂಪಿಸಿದ್ದಾರೆ. ಪ್ರತಿಯೊಬ್ಬ ಶರಣರು ತಮ್ಮ ಅಭಿರುಚಿಗೆ ತಕ್ಕಂತೆ ಕಾಯಕವನ್ನು ಮಾಡುತ್ತಿದ್ದರೇ ಹೊರತು ಅವರ ಜಾತಿಯಿಂದಲ್ಲ. ಬಸವಣ್ಣನವರ ಗರಡಿಯಲ್ಲಿದ್ದ ಶರಣ ಸಮೂಹ ನುಡಿದಂತೆ ನಡೆದು ಲೋಕಪೂಜ್ಯರಾದ ಬಗೆಯನ್ನು ಹಿರಿಯರಾದ ವಿಶ್ವನಾಥ್ ಡೋಣೂರವರು ಮನಮುಟ್ಟುವಂತೆ ತಿಳಿಸಿದ್ದಾರೆ ಎಂದು ಮುನ್ನುಡಿಯಲ್ಲಿ ಉಪನ್ಯಾಸಕಿ ನಾಗರತ್ನ ಇಂಡೆ ಪ್ರಸ್ತಾಪಿಸಿದ್ದಾರೆ. ಕೃತಿಯ ಮೊದಲ ಭಾಗದಲ್ಲಿ ಶರಣ ಒಕ್ಕಲಿಗ ಮುದ್ದಣ್ಣ, ಮೇದಾರ ಕೇತಯ್ಯ, ಸಿದ್ದರಾಮೇಶ್ವರ, ದಾಸಿಮಯ್ಯ ಹೀಗೆ ಅಕ್ಕನಿಂದ ಅಲ್ಲಮನವರೆಗೆ ಇಪ್ಪತ್ತೊಂಬತ್ತು ಶರಣ ಚೇತನರ ಚರಿತ್ರೆಯನ್ನು ಮತ್ತು ಇಪ್ಪತ್ತನೇ ಶತಮಾನದಲ್ಲಿ ಶರಣರಂತೆ ಬದುಕು ಸವಿಸಿದ ಆರು ಜನ ಸಾಧಕರ ಪೂರ್ವ ಇತಿಹಾಸವನ್ನು ದಾಖಲಿಸಿದ್ದಾರೆ. ಪ್ರಥಮ ಲೇಖನವು ಎಳ್ಳಮಾಸೆಯ ದಿನ ಜಯಂತಿಯನ್ನು ಆಚರಿಸಲಾಗುತ್ತಿರುವ ಒಕ್ಕಲಿಗ ಮುದ್ದಣ್ಣ ಅವರ ಕುರಿತಾಗಿದೆ. ಪ್ರತಿಯೊಬ್ಬ ಶರಣರು ಕಾಯಕ ದಾಸೋಹ ಮಾಡಿಯೇ ಪ್ರಸಾದ ಸ್ವೀಕರಿಸಬೇಕೆಂಬ ತತ್ವಕ್ಕೆ ಬದ್ಧರಾದವರು. ಕಾಯಕದಲ್ಲಿ ಮೇಲು ಕೀಳೆಂಬ ಭೇದವಿರಲಿಲ್ಲ. ಹೀಗಾಗಿ ಪ್ರತಿಯೊಬ್ಬ ಶರಣರು ತಾವು ಮಾಡುವ ಕಾಯಕವನ್ನು ತಮ್ಮ ಹೆಸರಿನ ಹಿಂದೆ ಹಚ್ಚಿಕೊಂಡವರು. ಇದೇ ಅನ್ವರ್ಥಕ ನಾಮವಾಗಿ ಪರಿಣಮಿಸಿತು. ಒಕ್ಕಲಿಗ ಮುದ್ದಣ್ಣನವರು ಜೋಳದ ಹಾಳವೆಂಬ ಗ್ರಾಮದವರು ಎನ್ನಲಾಗುತ್ತಿದ್ದು, ಯಾವ ಜಿಲ್ಲೆಯವರು ಎಂಬುದು ಖಚಿತವಾಗಿ ತಿಳಿದಿಲ್ಲ. ಎತ್ತುಗಳನ್ನು ತಮ್ಮ ಜೊತೆಗಾರರನ್ನಾಗಿ ಮಾಡಿಕೊಂಡಿದ್ದರು. ಇವರು ಕಾಮಭೀಮ ಜೀವದನದೊಡೆಯ ಅಂಕಿತದಿಂದ ವಚನಗಳನ್ನು ರಚಿಸಿದ್ದು ಕೇವಲ ಹನ್ನೆರಡು ಮಾತ್ರ ದೊರೆತಿವೆ ಎಂದು ಉಲ್ಲೇಖಿಸಿದ್ದಾರೆ. ಅಂಗವೇ ಭೂಮಿಯಾಗಿ, ಲಿಂಗವೇ ಬೆಳೆಯಾಗಿ, ವಿಶ್ವಾಸವೆಂಬ ಭತ್ತ ಬಲಿದು ಉಂಡು ಸುಖಿಯಾಗಿ ಇರಬೇಕೆಂದ ಕಾಮಭೀಮ ಜೀವದನದೊಡೆಯ ಇದು ಮುದ್ದಣ್ಣನವರ ಒಂದು ವಚನವಾಗಿದ್ದು, ಇಂಥ ಹನ್ನೆರಡು ವಚನಗಳನ್ನು ಇಲ್ಲಿ ಲೇಖಕರು ಸಂಗ್ರಹಿಸಿಟ್ಟಿದ್ದಾರೆ. ಬಿದಿರು ಕಾಯಕದ ಶರಣ ಮೇದಾರಕೇತಯ್ಯನ ಪತ್ನಿ ಸಾತವ್ವ ಬೇಲೂರು ಸಮೀಪದ ಉಳುವಿ ಬೆಟ್ಟದವರು. ಕ್ರಿಸ್ತಶಕ ಹನ್ನೊಂದು ನೂರ ಅರವತ್ತು ಅಂದರೆ ಬಸವಣ್ಣನವರ ಸಮಕಾಲೀನರು. ಇವರ ಹದಿನೇಳು ವಚನಗಳು ಲಭಿಸಿದ್ದು ಗವರೇಶ್ವರ ಲಿಂಗ ವಚನಾಂಕಿತವಾಗಿದೆ. ಜನವರಿ ಹತ್ತರಂದು ಜಯಂತಿ ಆಚರಿಸಲಾಗುತ್ತಿದ್ದು, ಕೇತಯ್ಯನವರು ಕುರಿತು ಜನಪದರು ಹೀಗೆ ಹಾಡಿದ್ದಾರೆ. ಶಿವನ ಬುಟ್ಟಿಯ ಮಾಡಿ ಭುವನ ಕಳಸಕ್ಕೆ ಕಟ್ಟಿ, ಶಿವದೀಪ ಹಚ್ಚಿ ಕಲ್ಯಾಣಪುರದೊಳಗೆ ಶಿವ ಬೆಳಕ ಕಂಡ ಕೇತಯ್ಯ. ನಿತ್ಯ ಬಿದಿರು ಕಡಿದು ಮೊರ ಬುಟ್ಟಿ ಮಾಡಿ ಮಾರಾಟದಿಂದ ಬಂದ ಆದಾಯದಿಂದ ದಾಸೋಹ ನಡೆಸಿದ್ದರು ಈ ಶರಣ ದಂಪತಿಗಳು. ಗೋವುಗಳ ಸಾಕಾಣಿಕೆ ಕಾಯಕ ಮಾಡಿಕೊಂಡಿದ್ದ ಶಿವನಾಗಮಯ್ಯ ಅವರ ಜಯಂತಿ ಬುದ್ಧ ಪೂರ್ಣಿಮೆ ಎಂದು ನಡೆಯುವುದು. ಇವರ ಮೂರು ವಚನಗಳು ದೊರೆತಿದ್ದು ಜನಪ್ರಿಯ ಚನ್ನರಾಮೇಶ್ವರ ವಚನಾಂಕಿತವಾಗಿದೆ. ಸಮಾನತೆಯಿಂದ ಕಾಣುವ ಬಸವಣ್ಣನವರು ಹರಿಜನ ಓಣಿಗೆ ತೆರಳಿ ಇಷ್ಟಲಿಂಗ ಧಾರಣೆ ಮಾಡಿಕೊಂಡು ಬರುತ್ತಿದ್ದರು. ಆಗ ಅವರೆಲ್ಲ ಶಿವಯೋಗ ಸಾಧನೆಯಲ್ಲಿ ತೊಡಗಿ ಶ್ರೇಷ್ಠ ಶಿವಭಕ್ತರಾದರು. ಅಂಥವರಲ್ಲಿ ಶಿವನಾಗಮಯ್ಯ ಕೂಡ ಒಬ್ಬರು. ಸಿಂದಗಿ ತಾಲೂಕಿನ ಗೋಲಗೇರಿ ಸಮೀಪದ ದವಳಾರ ಎಂಬ ಗ್ರಾಮದ ಕುರುಬ ಗೊಲ್ಲಾಳೇಶ್ವರ ಶರಣರ ಹತ್ತು ವಚನಗಳು ದೊರೆತಿವೆ. ವೀರಬೀರೇಶ್ವರಲಿಂಗ ಇವರ ವಚನಾಂಕಿತ. ಕುರಿ ಕಾಯುವುದು ಕಾಯಕ. ಬಾದ್ಮಿ ಅಮಾವಾಸ್ಯೆ ದಿನ ಇವರ ಜಯಂತಿ ನಿಮಿತ್ತ ಇಂದಿಗೂ ಗೋಲಗೇರಿ ಗೊಲ್ಲಾಳೇಶ್ವರನ ಜಾತ್ರೆ ನಡೆಯುತ್ತದೆ. ಕುರಿಯ ಹಿಕ್ಕೆಯನ್ನೇ ಈಶ್ವರನೆಂದು ಅದಕ್ಕೆ ಹಾಲನೆರೆದು ಪೂಜಿಸಿ ಭಕ್ತಿ ಪರವಶದಿಂದ ಕುಣಿಯುತ್ತಿದ್ದ ಈ ಶರಣರ ವಚನಗಳನ್ನು ಸುಂದರವಾಗಿ ನಮೂದಿಸಿದ್ದಾರೆ. ಹೀಗೆ ಬಸವಣ್ಣ, ಸಿದ್ದರಾಮೇಶ್ವರ, ಕುಂಬಾರಗುಂಡಯ್ಯ, ಹಡಪದ ಲಿಂಗಮ್ಮ, ಗಂಗಾಂಬಿಕಾ ತಾಯಿ, ಗುಡ್ಡಾಪುರ ದಾನಮ್ಮ, ಮುಂತಾದ ಶರಣ ಶರಣೆಯರ ಪರಿಚಯ, ಸಾಧನೆ, ಸಂದೇಶಗಳನ್ನು ಮನಮುಟ್ಟುವಂತೆ ಓದುಗರಿಗೆ ಪರಿಚಯಿಸಿದ್ದಾರೆ. ಕ್ರಾಂತಿಕಾರಿ ವಚನ ಸಾಹಿತ್ಯವು ವೈಚಾರಿಕತೆಯನ್ನು ಬೆಳೆಸಿ ಆದರ್ಶ ಸಮಾಜವನ್ನು ಕಟ್ಟಿಕೊಟ್ಟಿರುವ ಪರಿಯನ್ನು ಈ ಗ್ರಂಥವು ಪ್ರಚುರಪಡಿಸುತ್ತದೆ. ಭಾಗ ಎರಡರಲ್ಲಿ ಆರು ಜನ ಆಧುನಿಕ ಶರಣರ ಪರಿಚಯವಿದೆ. ಮೊದಲನೆಯದು ಹರ್ಡೇಕರ್ ಮಂಜಪ್ಪನವರ ಕುರಿತು. ಇವರು ಕಾರವಾರ ಜಿಲ್ಲೆಯ ಬನವಾಸಿಯಲ್ಲಿ ಹದಿನೆಂಟುನೂರ ಎಂಬತ್ತಾರರಲ್ಲಿ ದೇವದಾಸಿಯ ಮಗನಾಗಿ ಜನಿಸಿದರು. ಹೀಗಾಗಿ ಕೀಳರಿಮೆಯಿಂದ ಬದುಕುವಂತಾಗಿತ್ತು. ಶಿಕ್ಷಣದಲ್ಲಿ ಆಸಕ್ತಿ ಹೊಂದಿದ್ದರು. ಜಿಲ್ಲೆಗೆ ಮೊಟ್ಟ ಮೊದಲು ಮುಲ್ಕಿ ಪರೀಕ್ಷೆ ಪಾಸಾದ ದಲಿತ ಜನಾಂಗದ ವಿದ್ಯಾರ್ಥಿ ಎಂದು ಹೆಸರಾದರು. ಕೀಳರಿಮೆಯಿಂದ ಹೊರಬರಬೇಕೆಂಬ ತುಡಿತವಿತ್ತು. ಮುಖ್ಯ ಗುರು ಸಂಗನ ಬಸವಯ್ಯನವರ ಕೃಪೆಯಿಂದಾಗಿ ಖಾಸಗಿ ಕನ್ನಡ ಶಾಲೆಯಲ್ಲಿ ಮಂಜಪ್ಪನವರು ಶಿಕ್ಷಕರಾದರು. ಈ ಮುಖ್ಯ ಗುರುಗಳು ಒಮ್ಮೆ ಬಸವಣ್ಣನವರ ವಚನದ ತಾಡೋಲೆಯೊಂದನ್ನು ಕೊಟ್ಟು ಅದನ್ನು ಓದಲು ಹೇಳಿದರು. ದಾಸಿಪುತ್ರನಾಗಲಿ ವೇಷಪುತ್ರನಾಗಲಿ ಶಿವದೀಕ್ಷೆಯಾದ ಬಳಿಕ ಸಾಕ್ಷಾತ್ ಶಿವನೆಂದು ವಂದಿಸಿ ಪೂಜಿಸಿ ಪಾದೋದಕ ಪ್ರಸಾದವ ಕೊಂಬುದೇ ಯೋಗ್ಯ. ಹೀಗಲ್ಲದೆ ಉದಾಸೀನ ಮಾಡಿ ಬಿಡುವವರಿಗೆ ಪಂಚಮಹಾಪಾತಕ ನರಕ ಕಾಣ ಕೂಡಲ ಸಂಗಮದೇವ. ಈ ವಚನ ಓದಿದ ಹರ್ಡೇಕರ್ ಅವರ ಜೀವನದ ದಿಕ್ಕೇ ಬದಲಾಯಿತು. ಜೀವನದಲ್ಲಿ ನೊಂದವರನ್ನು, ಜಿಗುಪ್ಸೆಗೊಂಡವರನ್ನು ಪ್ರೀತಿ ವಿಶ್ವಾಸದಿಂದ ಕಾಣುವ ಧರ್ಮವೂ ಇದೆಯಲ್ಲ ಎಂದು ಸಂತಸಪಟ್ಟರು. ಇಂತಹ ವಚನ ಸಾಹಿತ್ಯಕ್ಕಾಗಿ ಹಂಬಲಿಸಿದರು. ವಚನ ಸಾಹಿತ್ಯ ಪ್ರೇಮ ಬಳಗವೊಂದು ದಾವಣಗೆರೆಯಲ್ಲಿ ಇರುವ ಬಗ್ಗೆ ತಿಳಿದ ಮಂಜಪ್ಪನವರು ಅಲ್ಲಿಗೆ ಧಾವಿಸುತ್ತಾರೆ. ವಚನ ಸಾಹಿತ್ಯವನ್ನು ಓದಿ ಬಸವಣ್ಣನವರನ್ನೇ ಕಂಡುಕೊಳ್ಳುವ ಎತ್ತರಕ್ಕೇರುತ್ತಾರೆ. ಮುಂದೆ ಅಲ್ಲಿನ ಮಠದ ಶ್ರೀ ಮೃತ್ಯುಂಜಯ ಅಪ್ಪಗಳ ಕೃಪೆಯಿಂದಾಗಿ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು ಮಂಜಪ್ಪನವರಿಗೆ ಇಷ್ಟಲಿಂಗ ದೀಕ್ಷೆ ನೀಡಿದರು. ಹರ್ಡೇಕರ್ ಅವರು ಎಲ್ಲರ ಸಹಮತದೊಂದಿಗೆ ಹತ್ತೊಂಬತ್ತು ನೂರ ಹದಿಮೂರು ಅಕ್ಷಯ ತೃತೀಯದಂದು ಬಸವ ಬಳಗದೊಂದಿಗೆ ಪ್ರಥಮವಾಗಿ ಧಾರವಾಡದಲ್ಲಿ ಬಸವ ಜಯಂತಿಯನ್ನು ಆಚರಿಸಿ ಆ ಪರಂಪರೆಗೆ ಬುನಾದಿ ಹಾಕುತ್ತಾರೆ. ಇವರು ಒಟ್ಟು ಎಂಬತ್ತೆಂಟು ಗ್ರಂಥಗಳನ್ನು ಬರೆದರು. ಪತ್ರಿಕೆಯನ್ನು ಪ್ರಕಟಿಸಿ ಬಸವ ತತ್ವ ಮನೆ ಮನೆಗೆ ತಲುಪಿಸಲು ಶ್ರಮಿಸಿದರು. ಮಂಜಪ್ಪನವರು ಹತ್ತೊಂಬತ್ತು ನೂರ ನಲವತ್ತೇಳು ಜನವರಿ ಮೂರರಂದು ಲಿಂಗೈಕ್ಯರಾದರು. ಇವರ ಕುರಿತು ಸಂಪೂರ್ಣ ಮಾಹಿತಿ ಇಲ್ಲಿದೆ. ಈ ಲೇಖನ ಗದುಗಿನ ಶ್ರೀ ಸಿದ್ಧಲಿಂಗ ಜಗದ್ಗುರುಗಳ ಕುರಿತು ಪೂಜ್ಯರು ನಡೆದಾಡುವ ಜ್ಞಾನ ಭಂಡಾರದ ವಿಶ್ವವಿದ್ಯಾಲಯವಿದ್ದಂತೆ. ಇವರ ಒಂದು ಮಾತಿದೆ, ಜನ ಹುಡುಕಾಡಿ ಮತ್ತೆ ಮತ್ತೆ ಓದುವಂತೆ ಪುಸ್ತಕವನ್ನು ಬರೆಯಬೇಕು, ಇಲ್ಲದಿದ್ದರೆ ಪುಸ್ತಕವನ್ನು ಇನ್ನೊಬ್ಬರು ಬರೆಯುವಂತೆ ಬದುಕಬೇಕು ಎಂದು ನುಡಿದಂತೆ ತಾವು ಅನುಭವಿ ಸಾಹಿತಿಯಾಗಿ ಬಾಳಿ ಬೆಳಗಿದವರು. ಇವರು ಕೇವಲ ಮಠ ಪೀಠಕ್ಕೆ ಅಂಟಿಕೊಳ್ಳದೆ ಸಮಾಜಪರ ನಾಡು ನುಡಿಗಾಗಿ ದೀನದಲಿತರಿಗಾಗಿ ಮಿಡಿದವರು. ಅನೇಕ ಸಲ ಬೀದಿಗಿಳಿದು ಹೋರಾಟ ಮಾಡಿದ ದಿಟ್ಟ ಸಂತರು. ಪೂಜ್ಯರು ಜಾತ್ಯತೀತರಾಗಿ ಗೈದ ಸಾಮಾಜಿಕ ಸೇವೆ, ನಾನಾ ಹೋರಾಟಗಳ ಕುರಿತು ಈ ಲೇಖನವು ಸಮಗ್ರ ಮಾಹಿತಿ ನೀಡುತ್ತದೆ. ವಚನ ಸಂಶೋಧನಾ ಪಿತಾಮಹ ಡಾಕ್ಟರ್ ಫಕೀರಪ್ಪ ಗುರ್ಲಿಂಗಪ್ಪ ಹಳಕಟ್ಟಿಯವರು ಹದಿನೆಂಟುನೂರ ಎಂಬತ್ತರಲ್ಲಿ ಧಾರವಾಡದಲ್ಲಿ ಜನಿಸಿದರು. ಅವರು ಹತ್ತೊಂಬತ್ತು ನೂರ ಮೂರರಲ್ಲಿ ಶಿವಲಿಂಗಪ್ಪ ಮಂಚಾಲಿಯವರ ಮನೆಯಲ್ಲಿ ಶಟಸ್ಥಲ ತಿಲಕ ಮತ್ತು ಪ್ರಭುದೇವರ ವಚನಗಳ ತಾಳೆಗರಿಯಲ್ಲಿದ್ದ ವಚನ ನೋಡಿ ಪ್ರಭಾವಿತರಾಗಿ ವಚನಗಳನ್ನು ಓದಲು ಆರಂಭಿಸಿದರು. ತಮ್ಮ ಕೊನೆಯ ಉಸಿರಿರುವವರೆಗೂ ಅಧ್ಯಯನ ಸಂಶೋಧನೆ ಮಾಡಿ ಜನರ ಕೈಗೆ ವಚನ ನಿಧಿಯನ್ನೇ ಕೊಟ್ಟ ಮಹಾಚೇತನರು. ವಚನಗಳು ಕಪಾಟು, ಮನೆಗಳ ಜಗಲಿ, ಮಾಡಿನಲ್ಲಿ ಗಂಟು ಕಟ್ಟಿಟ್ಟಿರುವುದನ್ನು ಬಿಚ್ಚಿ ನೋಡಿ ಅವುಗಳನ್ನೆಲ್ಲ ಜಗತ್ತಿಗೆ ತಲುಪಿಸುವಲ್ಲಿ ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಮುದ್ರಣಾಲಯ ಸ್ಥಾಪಿಸಿ ಮುದ್ರಣ ಮಾಡಿ ಇಡೀ ವಿಶ್ವಕ್ಕೆ ಶರಣರ ಸಂದೇಶವನ್ನು ತಲುಪಿಸಿದ ಹಳಕಟ್ಟಿಯವರು ಪ್ರಾತಸ್ಮರಣೀಯರು. ಬಡತನವಿದ್ದರೂ ವಕೀಲ ವೃತ್ತಿಯನ್ನು ಬಿಟ್ಟು ವಚನಗಳ ಸಂಶೋಧನೆಗೆ ಕಟಿಬದ್ಧರಾದರು. ಶರಣರಂತೆ ಬಾಳಿ ಬದುಕಿದವರಲ್ಲಿ ಇವರು ಅಗ್ರಗಣ್ಯರು. ಇಳಕಲ್ ಮಹಾಂತಪ್ಪಗಳು ಜಮಖಂಡಿ ತಾಲೂಕಿನ ಹಿಪ್ಪರಗಿ ಗ್ರಾಮದವರು. ಇವರು ಹನ್ನೊಂದು ವರ್ಷದವರಿದ್ದಾಗಲೇ ಸವದಿ ಮಠದ ಸಂಗನಬಸವ ಸ್ವಾಮಿಗಳು ಬೆಳ್ಳಂಕಿ ಮಠದ ಪಟ್ಟದ್ದೇವರಿಂದ ಗುರುದೀಕ್ಷೆಯನ್ನು ಕೊಡಿಸಿದರು. ಮಹಾಂತ ಸ್ವಾಮಿಗಳು ಹಿಪ್ಪರಗಿ ಬಿಟ್ಟು ಸವದಿಯ ಸಂಗನಬಸವ ಮಠಕ್ಕೆ ಬಂದರು. ನಂತರ ಮುಧೋಳದ ಸಂಸ್ಕೃತ ಪಾಠಶಾಲೆಯಲ್ಲಿ ಅನೇಕ ಪೂಜ್ಯ ಮೃತ್ಯುಂಜಯಪ್ಪನವರು ಮಾರ್ಗದರ್ಶನದಲ್ಲಿ ವಚನ ಸಾಹಿತ್ಯವಲ್ಲದೆ ಇಂಗ್ಲಿಷ್, ಹಿಂದಿ, ಕನ್ನಡ, ಸಂಸ್ಕೃತ ಕಲಿತು ಬಹುಭಾಷಾ ಪಂಡಿತರಾದರು. ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಭಕ್ತರು ಹಣ ಸಂಗ್ರಹಿಸಿ ಹೆಚ್ಚಿನ ಅಧ್ಯಯನಕ್ಕಾಗಿ ಇವರನ್ನು ಕಾಶಿಗೆ ಕಳುಹಿಸಿದರು. ಆದರೆ ಕರ್ನಾಟಕದಲ್ಲಿ ಬರಗಾಲ ಎದುರಾಗಿರುವುದನ್ನು ತಿಳಿದ ಪೂಜ್ಯರು ಬಡ ರೈತರು, ಭಕ್ತರು ದುಡಿದು ಗಳಿಸಿದ ಹಣದಿಂದ ತಾವು ಕಲಿಯುವುದಾದರೂ ಏನಿದೆ ಎಂದು ಮರಳಿ ಬಂದರು. ಬಡವರಿಗಾಗಿ ಗಂಜಿ ಕೇಂದ್ರ, ದನಕರುಗಳಿಗೆ ನೀರು, ಮೇವಿನ ವ್ಯವಸ್ಥೆ ಮಾಡಿದರು. ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಇವರು ಪಟ್ಟಾಧಿಕಾರಿಯಾದರು. ಬಸವತತ್ವ ಪ್ರಸಾರದಲ್ಲಿ ತೊಡಗಿ ಜನರಲ್ಲಿ ಮೂಢನಂಬಿಕೆ, ಪ್ರಾಣಿಬಲಿ, ದುಶ್ಚಟಗಳ ದುರ್ಗುಣಗಳನ್ನು ಜೋಳಿಗೆಗೆ ಹಾಕಿರೆಂದು ಅರಿವು ಮೂಡಿಸಿದರು. ಕೂಡಲ ಸಂಗಮ ಮಹಾಜಗದ್ಗುರು ಪೂಜ್ಯ ಲಿಂಗಾನಂದರ ಮೊದಲ ಹೆಸರು ಸಂಗಮೇಶ. ಬಸವನ ಬಾಗೇವಾಡಿ ತಾಲೂಕಿನ ಮನಗೂಳಿ ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಜನಿಸಿದರು. ಇವರು ಬೆಳಗಾವಿಯ ಲಿಂಗರಾಜ ಕಾಲೇಜಿನಲ್ಲಿ ತತ್ವಶಾಸ್ತ್ರದಲ್ಲಿ ಪದವಿ ಓದಿದರು. ಕಾರ್ಲ್ ಮಾರ್ಕ್ಸ್ ಕಾರ್ಲ್ ಕಾರ್ಲ್ ಮಾರ್ಕ್ಸ್ನ ವಿಚಾರಗಳಿಗೆ ಮಾರುಹೋದರು. ವಚನ ಸಾಹಿತ್ಯದತ್ತ ಒಲುಮೆ ಬೆಳೆಸಿಕೊಂಡರು. ಗದುಗಿನ ಶಿವಾನಂದ ಮಠದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಅವರಿಂದ ಇಷ್ಟಲಿಂಗ ದೀಕ್ಷೆ ಪಡೆದರು. ನಂತರ ಧಾರವಾಡ ತಪೋವನದ ಕುಮಾರಸ್ವಾಮಿಯವರ ಪ್ರಭಾವಕ್ಕೊಳಗಾಗಿ ಲಿಂಗಾಯತ ಧರ್ಮ, ಬಸವತತ್ವ ಪ್ರಸಾರಕ್ಕೆ ಟೊಂಕ ಕಟ್ಟಿ ನಿಂತರು. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಧಾರವಾಡದ ನವಕಲ್ಯಾಣ ಮಠದ ಶ್ರೀ ಕುಮಾರಸ್ವಾಮಿಗಳಿಂದ ಸಂಗಮೇಶ ಅವರು ಲಿಂಗಾನಂದರು ಎಂಬ ನವನಾಮಕರಣದಿಂದ ಜಂಗಮ ದೀಕ್ಷೆ ಪಡೆದರು. ಬಸವ ಧರ್ಮವನ್ನು ದೇಶ ವಿದೇಶಗಳಲ್ಲಿ ಸಂಚರಿಸಿ ಸಾರಿದರು. ಧಾರವಾಡದಲ್ಲಿ ಅಕ್ಕ ಮಹಾದೇವಿ ಅನುಭವ ಪೀಠವನ್ನು ಸ್ಥಾಪಿಸಿ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಇವರ ಶಿಷ್ಯರಾದ ಮಾತೆ ಮಹಾದೇವಿಯವರನ್ನು ಪ್ರಥಮ ಮಹಿಳಾ ಜಗದ್ಗುರು ಮಾಡಿ ಲಿಂಗ ಸಮಾನತ್ವ ಸಾರಿದ ಧೀಮಂತರು. ಕೊನೆಯ ಲೇಖನ ಬಾಲ್ಕಿಯ ಚನ್ನಬಸವ ಪಟ್ಟದೇವರದು. ಹದಿನೆಂಟುನೂರ ತೊಂಬತ್ತೆರಡರಲ್ಲಿ ಪೂಜ್ಯರು ಬೀದರ್ ಜಿಲ್ಲೆ ಔರಾದ್ ತಾಲೂಕಿನ ಕಮಲಾನಗರದಲ್ಲಿ ಜನಿಸಿದರು. ಮಹಾರುದ್ರಪ್ಪ ಇವರ ಮೊದಲ ಹೆಸರು. ಬಾಲಕ ಐದು ವರ್ಷ ಇದ್ದಾಗಲೇ ಪಾಲಕರು ತೀರಿಕೊಂಡರು. ಗ್ರಾಮದ ಮಠದಲ್ಲಿರುವ ಶಂಕರಯ್ಯ ಸ್ವಾಮಿ ಬಾಲಕನನ್ನು ಪೋಷಣೆ ಮಾಡಿದರು. ಬಾಲ್ಯದಲ್ಲೇ ಮರಾಠಿ, ಕನ್ನಡ ಕಲಿತರು. ಕಂತಿ ಭಿಕ್ಷೆ ಬೇಡುವುದು, ಮಠದ ಹಸುಗಳನ್ನು ಕಾಯುವುದು ಇವರ ನಿತ್ಯದ ಕಾಯಕವಾಗಿತ್ತು. ಬಾಲ್ಕಿ ಮಠದ ಪೀಠಾಧಿಪತಿ ಶ್ರೀ ಸಿದ್ದಬಸವ ಸ್ವಾಮಿಗಳು ಇವರಿಗೆ ಎಂಟನೇ ವಯಸ್ಸಿನಲ್ಲಿ ಅಯ್ಯಾಚಾರ ಮಾಡಿ ಚನ್ನಬಸವ ಎಂದು ನಾಮಕರಣ ಮಾಡಿದರು. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಬಾಲ್ಕಿ ಚನ್ನಬಸವ ಶ್ರೀಗಳ ಪಟ್ಟಾಧಿಕಾರ ನೆರವೇರಿತು. ನಿಜಾಮನ ಆಳ್ವಿಕೆಯಲ್ಲಿ ಹೊರಗೆ ಉರ್ದು ಬೋರ್ಡ್ ಹಾಕಿ ಒಳಗಡೆ ಕನ್ನಡ ಕಲಿಸಿದ ಶ್ರೀಗಳ ಉದಾರತೆ ಕನ್ನಡ ಪ್ರೇಮಕ್ಕೆ ಹಿಡಿದ ಕನ್ನಡಿಯಾಗಿದೆ. ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ಪೂರ್ಣಗೊಳ್ಳುವವರೆಗೆ ತಪೋ ಅನುಷ್ಠಾನಗೈದು ಮಣ್ಣು ಹೊತ್ತು ಸೇವೆ ಮಾಡಿದರು. ತಮ್ಮ ಜೀವನವನ್ನೇ ಬಸವತತ್ವ ಪ್ರಚಾರಕ್ಕಾಗಿ ಮೀಸಲಿಟ್ಟಿದ್ದ ಪೂಜ್ಯರು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಏಪ್ರಿಲ್ ಇಪ್ಪತ್ತೆರಡರಂದು ಲಿಂಗೈಕ್ಯರಾದರು. ಹೀಗೆ ಇಲ್ಲಿನ ಎಲ್ಲ ಲೇಖನಗಳು ಅರ್ಥಪೂರ್ಣವಾಗಿವೆ. ಹಿರಿಯ ಸಾಹಿತಿ ಡಾಕ್ಟರ್ ಲಕ್ಷ್ಮಣ್ ಕೌಂಟೆಯವರು ಬೆನ್ನುಡಿ ಬರೆದು ಬಸವಣ್ಣನವರ ಜನ್ಮಸ್ಥಳದಿಂದ ಆಗಮಿಸಿ ಶರಣಬಸವರ ನೆಲದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಾ ಶರಣತತ್ವವನ್ನೇ ಬದುಕಲ್ಲಿ ಅಳವಡಿಸಿಕೊಂಡ ವಿಶ್ವನಾಥ್ ಡೋಣೂರವರು ಮೂವತ್ನಾಲ್ಕು ಕೃತಿಗಳನ್ನು ಬರೆದಿದ್ದಾರೆ. ಶರಣರ ಕುರಿತು ಮೌಲಿಕ ಕೃತಿ ರಚಿಸುವ ಮೂಲಕ ವಂದನೀಯರಾಗಿದ್ದಾರೆ. ಇವರು ಇನ್ನಷ್ಟು ಕೃತಿಗಳನ್ನು ಬರೆಯಲಿ ಎಂದು ಹಾರೈಸಿದ್ದಾರೆ. ಸುರಪುರ್ ತಾಲೂಕಿನ ಪೇಟಮ್ಮಾಪುರದ ಯುವ ಬರಹಗಾರ ಗೋಪಣ್ಣ ಯಾದವ್ ಅವರು ಬರೆದ ಹೆಬ್ಬಂಡೆ ಮೇಲೆ ಹೆಜ್ಜೆ ಕಥಾ ಸಂಕಲನದಲ್ಲಿ ಒಟ್ಟು ಎಂಟು ಕತೆಗಳಿವೆ. ಪುಟಗಳು ಎಪ್ಪತ್ತಾರು, ಬೆಲೆ ನೂರ ಐವತ್ತು ರೂಪಾಯಿಗಳು. ಮುಖಪುಟ ವಿನ್ಯಾಸ ಮೇಘನಾಥ ಅಬ್ರಹಾಂ ಬೆಳ್ಳಿ ನಿರ್ವಹಿಸಿದ್ದು ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಪ್ರಥಮ ಮುದ್ರಣಗೊಂಡಿದೆ. ಸುರಪುರದ ಮಹಾಕವಿ ಲಕ್ಷ್ಮೀಶ ಪ್ರಕಾಶನದಡಿ ಹುಬ್ಬಳ್ಳಿಯ ಎಸ್ ವಿ ಪ್ರಿಂಟರ್ಸ್ ಮುದ್ರಣಗೈದಿದೆ. ಮೊದಲ ಪುಟದಲ್ಲಿ ಲೇಖಕರು ತಮ್ಮ ತಂದೆ ದಿವಂಗತ ಹನುಮಂತ್ ಯಾದವ್, ತಾಯಿ ದಿವಂಗತ ಮರೆಮ್ಮ ಅವರಿಗೆ ಕೃತಿಯನ್ನು ಸಮರ್ಪಿಸಿದ್ದಾರೆ. ನಂತರದಲ್ಲಿ ಮುನ್ನುಡಿ, ಪ್ರಕಾಶಕರ ನುಡಿ, ಶುಭಾಶಯ ನುಡಿ, ಲೇಖಕರ ಬರಹ, ಪರಿವಿಡಿಯನ್ನು ಕಾಣಬಹುದು. ಗೋಪಣ್ಣನವರು ಬರೆದ ಸಂಕಲನದಲ್ಲಿ ಹೆಬ್ಬಂಡೆಯ ಮೇಲೆ ಹೆಜ್ಜೆ, ನಾನು ಮತ್ತು ನನ್ನ ಅಂತರಾತ್ಮ, ಹಾರಿಹೋದ ಹಕ್ಕಿ, ಕತೆಯೊಳಗೆ ಕತೆಯಾದ ದ್ಯಾವ, ಸಂಶಯದ ಸುಳಿಯಲ್ಲಿ, ವರದಕ್ಷಿಣೆ, ಹೃದಯ ಬೆಸುಗೆ, ಮತ್ತೆ ಚಿಗುರಿದ ಮಾವು ಕತೆಗಳಲ್ಲಿ ಹಳ್ಳಿಯೇ ಪ್ರಪಂಚವಾಗಿ ಅನಾವರಣಗೊಂಡಿದೆ. ಸಮಾಜದಲ್ಲಿನ ಜಾತಿಯ ಕಮಟು ವಾಸನೆ, ಹೆಣ್ಣಿನ ಹೀನಾಯ ಶೋಷಣೆ, ದೇವದಾಸಿಯಂಥ ಕಂದಾಚಾರ, ಅಧಿಕಾರದ ದರ್ಪ, ದಬ್ಬಾಳಿಕೆ, ಕ್ರೌರ್ಯ, ಸೇಡು, ವರದಕ್ಷಿಣೆ ಹೀಗೆ ಇಲ್ಲಿನ ಕತೆಗಳ ಪ್ರಧಾನ ವಸ್ತು ವಿಷಯಗಳಾಗಿವೆ. ಸಮಾಜದ ವಿವಿಧ ಸ್ತರದ ಜನಗಳ ವಿಕೃತಿ ಮತ್ತು ಒಳ್ಳೆಯತನ, ಸೌಹಾರ್ದದ ಸಂಕೇತಗಳಿವೆ. ಹೆಬ್ಬಂಡೆ ಮೇಲೆ ಹೆಜ್ಜೆ ಕಥೆಯಲ್ಲಿ ಗಾಂಧೀಜಿ ಕಂಡ ಗ್ರಾಮ ಸ್ವರಾಜ್ಯದ ಕನಸು ನನಸಾಗಿಸುವ ಹಿರಿಕ ಆದರ್ಶರಾಯರಂಥ ಮನಸ್ಸುಗಳು ಒಂದೆಡೆಯಾದರೆ, ಈ ನೆಮ್ಮದಿಯ ಬಾಳಿಗೆ ಕೊಳ್ಳಿಯಿಟ್ಟ ಕಾಮುಕಯ್ಯನ ಆಡಳಿತದ ಅಲ್ಪಾವಧಿಯಲ್ಲಿಯೇ ದೇವಾಲಯಗಳು, ಸಾರ್ವಜನಿಕ ಸ್ಥಳಗಳೆಲ್ಲ ಜೂಜು ಅಡ್ಡ, ಸಾರಾಯಿ, ಇತರೆ ದುಶ್ಚಟಗಳ ತಾಣವಾಗಿ ಪರಿವರ್ತನೆಗೊಳ್ಳುತ್ತವೆ. ಜಾತಿ ಜಗಳ, ಚಾಕು, ಚೂರಿ, ಡೊಣ್ಣೆಗಳ ದೊಂಬೆಯಾಟ ಊರಿನ ವಾತಾವರಣ ಹದಗೆಡಿಸುತ್ತದೆ. ರಾಜು ಇದರಿಂದ ವಿಚಲಿತನಾಗುತ್ತಾನೆ. ಕೆರೆಯ ಬಂಡೆಗಲ್ಲನ್ನು ದಿಟ್ಟಿಸಿ ನೋಡುತ್ತಾ, ಕೆರೆಯ ನೀರಲ್ಲಿ ಅದೆಷ್ಟೋ ವರ್ಷಗಳಿದ್ದರೂ ಬಂಡೆಗಲ್ಲು ಮೃದುವಾಗದು, ಆದರೆ ಮನುಷ್ಯನಿಗೆ ಸಂಸ್ಕಾರ ದೊರೆತಾಗ ಪರಿವರ್ತಿತನಾಗುತ್ತಾನೆ ಎಂದು ಯೋಚಿಸುತ್ತಾನೆ. ಪಟ್ಟಣ ತ್ಯಜಿಸಿ ಹಳ್ಳಿಯನ್ನು ಸುಧಾರಿಸಲು ಪಣತೊಟ್ಟು ಬರುವ ರಾಜು ಕೆರೆಯ ಏರಿಯ ಮೇಲಿನ ಹೆಬ್ಬಂಡೆ ಮೇಲೆ ಹೊಂಗನಸಿನ ಹೆಜ್ಜೆ ಮೂಡಿಸುತ್ತಾನೆ ಎಂಬುದು ಕತೆಯ ಭರವಸೆಯಾಗಿದೆ. ಹಾರಿ ಹೋದ ಹಕ್ಕಿ ಕತೆಯೊಳಗೆ ಕತೆಯಾದ ದ್ಯಾವ, ಈ ಕತೆಗಳಲ್ಲಿ ಬರುವ ಅಮಾಯಕ ನರಸಪ್ಪ ಹಾಗೂ ದ್ಯಾವನ ಅಕ್ಕ ದೇವದಾಸಿ ಗಂಗಾ, ಪರಿಸ್ಥಿತಿಯ ಕೈಗೊಂಬೆಯಾಗಿ ನರಳಿದ ಪಾರು, ಈ ಪಾತ್ರಗಳೆಲ್ಲವೂ ಆ ಕಾಲದ ಸ್ಥಿತಿಗತಿಯನ್ನು ಪ್ರತಿನಿಧಿಸುತ್ತವೆ. ಕತೆಗಳಲ್ಲಿ ಈ ನೆಲದ ಸೊಗಡಿದೆ. ಇಲ್ಲಿ ಬಳಸಿದ ಬಹುತೇಕ ಊರುಗಳ ಹೆಸರು ಯಾದಗಿರಿ, Kalaburagi ಜಿಲ್ಲೆಯದಾಗಿವೆ. ಕತೆಗಾರರು ತಮ್ಮ ಸುತ್ತಲಿನ ಪರಿಸರದ ಚಿತ್ರಣವನ್ನೇ ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಕತೆಗಾರ ತಾವು ನೋಡಿದ, ಕೇಳಿದ, ಕಂಡುಂಡ ಸತ್ಯಗಳನ್ನು ತಮ್ಮದೇ ಶೈಲಿಯಲ್ಲಿ ಹಿಡಿದಿಡಲು ಪ್ರಯತ್ನಿಸಿದ್ದಾರೆ. ಬೆನ್ನುಡಿ ಬರೆದ ಸುರಪುರದ ನ್ಯಾಯವಾದಿ ಜೆ ಅಗಸ್ಟಿನ್ ಅವರು ಹೀಗೆ ಹೇಳುತ್ತಾರೆ: ಇಲ್ಲಿನ ಕತೆಗಳಲ್ಲಿ ಲೋಕದ ಅನೇಕ ಸಣ್ಣತನಗಳು, ದೊಡ್ಡತನಗಳು ದಾಖಲುಗೊಂಡಿವೆ. ಗೋಪಣ್ಣ ಅವರ ಈ ಕಥಾ ಸಂಕಲನ ಮುಂದಿನ ತಲೆಮಾರಿನವರೆಗೆ ಸಣ್ಣ ಕತೆಗಳ ವಿಷಯ ವಸ್ತು ನಿರೂಪಣೆಗೆ ಮುನ್ನುಡಿಯಾಗಲಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಕತೆಗಾರರು ಪದವಿ ಮುಗಿದ ನಂತರ ಸಣ್ಣ ಪುಟ್ಟ ಕತೆ, ಕವನಗಳನ್ನು ಬರೆಯುವ ಹವ್ಯಾಸ ಬೆಳೆಸಿಕೊಂಡಿದ್ದರು. ನಂತರ ಸಗರನಾಡು ಪ್ರೌಢಶಾಲೆಯಲ್ಲಿ ಕೆಲಸಕ್ಕೆ ಸೇರುತ್ತಾರೆ. ಅಲ್ಲಿ ಮಕ್ಕಳಿಗೆ ಕನ್ನಡ ಪಾಠ ಮಾಡುತ್ತಲೇ ಓದುವ, ಬರೆಯುವುದನ್ನು ರೂಢಿಸಿಕೊಳ್ಳುತ್ತಾರೆ. ಗೋಪಣ್ಣ ಯಾದವ್ ಈ ನೆಲದ ಪ್ರತಿಭೆಯಾಗಿದ್ದು ಸಾಹಿತ್ಯ ಲೋಕವನ್ನು ತಮ್ಮ ಚೊಚ್ಚಲ ಕೃತಿ ಹೆಬ್ಬಂಡೆ ಮೇಲೆ ಹೆಜ್ಜೆ ಕಥಾ ಸಂಕಲನದಿಂದ ಪ್ರವೇಶಿಸುತ್ತಿದ್ದಾರೆ. ಕನ್ನಡ ಸಾಹಿತ್ಯ ಸಂಘದಿಂದ ಈ ಕೃತಿಯನ್ನು ಪ್ರಕಟಿಸಿದ್ದು ಅವರೊಬ್ಬ ಗಟ್ಟಿ ಬರಹಗಾರರಾಗಿ ನಿಲ್ಲುವ ಭರವಸೆ ಇದೆ ಎಂದು ಮಹಾಕವಿ ಲಕ್ಷ್ಮೀಶ ಪ್ರಕಾಶನದ ಅಧ್ಯಕ್ಷ ಬಸವರಾಜ್ ಆಶಯ ವ್ಯಕ್ತಪಡಿಸಿದ್ದಾರೆ. ಅಂತರಂಗದ ಅನಿಸಿಕೆಗಳು ಲೇಖಕರ ನುಡಿ ಬರಹದಲ್ಲಿ ಗೋಪಣ್ಣ ಯಾದವ್ ಅವರು ತಮ್ಮ ಬರವಣಿಗೆಗೆ ಪ್ರೇರಣೆ, ಪ್ರೋತ್ಸಾಹ ನೀಡಿದ ಅನೇಕ ಹಿರಿಯ ಸಾಹಿತಿ ಸ್ನೇಹಿತರನ್ನು ಸ್ಮರಿಸಿದ್ದಾರೆ. ಇವರ ಇನ್ನಷ್ಟು ಕೃತಿಗಳು ಹೊರಬರಲಿ ಎಂದು ಆಶಿಸೋಣ.
ಹಾಗೂ ಗೋಪಣ್ಣ ಯಾದವ್ ಅವರ ಹೆಬ್ಬಂಡೆ ಮೇಲೆ ಹೆಜ್ಜೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ದಾನಮ್ಮ ಎಸ್ ಬಿರಾದಾರ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು. ಇದು Akashvani Kalaburagi ಕೇಂದ್ರದ ಕೊಡುಗೆ.